ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಹಾಸನದಿಂದ ಪ್ರಜ್ವಲ್ ರೇವಣ್ಣ ಅವರೇ ಅಭ್ಯರ್ಥಿ ಎಂದು ದೊಡ್ಡವರಾದ ದೇವೇಗೌಡರೇ ಹೇಳಿದ ಮೇಲೆ ಬೇರಾವುದೇ ಸಂಶಯ ಬರಲ್ಲ ಎಂದು ಸಂಸದ ಪ್ರಜ್ವಲ್ ರೇವಣ್ಣ ಹೇಳಿದರು. ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದೊಡ್ಡವರು ಪ್ರಜ್ವಲ್ ರೇವಣ್ಣ ಅಭ್ಯರ್ಥಿ ಎಂದು ಹೇಳಿಕೆ ಕೊಟ್ಟ ಮೇಲೆ ನಾನು ಓಡಾಡಲೇಬೇಕು ಎಂದರು. ಒಂದೆರಡು ಬಾರಿಯಲ್ಲ, ಈವರೆಗೆ ಜಿಲ್ಲೆಯಲ್ಲಿ ನಡೆದಿರುವ ಎಲ್ಲಾ ಸಭೆ ಹಾಗೂ ಎಲ್ಲಾ ವೇದಿಕೆಯಲ್ಲೂ ದೊಡ್ಡವರು ಪ್ರಸ್ತಾವನೆ ಮಾಡಿದ್ದಾರೆ. ಅವರೇ ಆಶೀರ್ವಾದ ಮಾಡಿದ ಮೇಲೆ ನಾನು ಏನು ಚರ್ಚೆ ಮಾಡಲಿ ಎಂದು ತಿಳಿಸಿದರು.
ಇಲ್ಲದು ಅಂದರೆ ಈಗ ನಾನೇನು ಹೇಳಿದ್ದೀನಿ, ದೊಡ್ಡವ್ರು ಹೇಳಿಕೆ ಕೊಟ್ಟಿದ್ದಾರೆ, ದೊಡ್ಡವ್ರು ಹೇಳಿಕೆ ಕೊಟ್ಟ ಮೇಲೆ ನಾನು ಓಡಾಡಲೇಬೇಕು, ನಾನು ಅಭ್ಯರ್ಥಿಯಾಗಿ ಓಡಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ದೀನಿ. ಅರ್ಥ ಆಯ್ತಲ್ಲ? ದೇವೇಗೌಡರು ಹೇಳಿದ ಮೇಲೆ ಮತ್ತೆ ಮತ್ತೆ ಅದರಲ್ಲಿ ಏನು ಅದರಲ್ಲಿ ಏನು ಇದೇ ಬರಲ್ವಲ್ಲ, ಸಂಶಯನೇ ಬರಲ್ವಲ್ಲ. ಒಂದು ಸರಿ ಅಲ್ಲ, ಎರಡು ಸರಿ ಅಲ್ಲ, ಎಲ್ಲ ಮೀಟಿಂಗಲ್ಲೂ ಎಲ್ಲ ಪ್ರ ಸ್ಟೇಜಲ್ಲೂ ಕೂಡ ಪ್ರಸ್ತಾವನೆ ಮಾಡಿದ್ದಾರೆ. ಹಾಗಾಗಿ ನಾನೇನು ಚರ್ಚೆ ಮಾಡೋದೇನಿದೆ, ದೊಡ್ಡವರ ಆಶೀರ್ವಾದ ಆದಮೇಲೆ ದೊಡ್ಡವರ ಆಶೀರ್ವಾದ ಮಾಡಿ ಸಾರ್ವಜನಿಕರು ಮತ್ತು ಮುಖಂಡರುಗಳು, ನಮ್ಮ ಕಾರ್ಯಕರ್ತರು, ಪಕ್ಷದ ಕಾರ್ಯಕರ್ತರು ಹಾಗೂ ಬಿ ಜೆ ಪಿ ಮುಖಂಡರುಗಳು ಕೆಲವರು ನಮಗೆ ಫೋನ್ ಮಾಡಿ ಇನ್ನು ಮುಂದೆ ಹೋರಾಟ ಮಾಡಬೇಕು, ಸ್ಟಾರ್ಟ್ ಮಾಡಬೇಕು, ಓಡಾಡಬೇಕು, ನೀವುಗಳು ಹೆಚ್ಚುವರಿ ಒಂದು ಸ್ವಲ್ಪ ಓಡಾಡಬೇಕು ಅಂತ ಹೇಳಿದ ಮೇಲೆ ನಾವು ಓಡಾಡಲೇಬೇಕು. As a sitting M P ಅದು ನಾಳೆ ಏನು ತೀರ್ಮಾನ ಆಗುತ್ತೆ ಪ್ರಶ್ನೆ ಅಲ್ಲ, ಇವತ್ತಿನ ಮಟ್ಟಕ್ಕೆ ನಾನು ಓಡಾಡಲೇಬೇಕಲ್ಲ. I can't wait till the election comes. ಇವಾಗ ಎಲೆಕ್ಷನ್ ನಾಳೆ ಇದೆ ಅನ್ನಂಗೆ ನಾನು ಓಡಾಡೋಕ್ಕೆ ಸ್ಟಾರ್ಟ್ ಆಗೋಕ್ಕಾಗಲ್ಲ. ಇದು ಜಿಲ್ಲಾ ಸಂ ಸಂಸತ್ತಂದು ಸುಮಾರು ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತು ಹಳ್ಳಿ ಬರ್ತವೆ ನನಗೆ, ನಾನು ಓಡಾಡೋಕ್ಕೆ ಪ್ರಾರಂಭ ಮಾಡಲೇಬೇಕು. ಸೊ ಹಾಗಾಗಿ ಓಡಾಡ್ತಾ ಇದ್ದೀನಿ ಅಂತ ಹೇಳಿ.
ಸರ್, ತುಂಬ ಮಾಹಿತಿ ಏನು ಸರ್?
ಹೌದು, ಈಗ ಕುಮಾರಣ್ಣವರು ನಮಗೆಲ್ಲ ಲೀಡ್ ಮಾಡ್ತಿದ್ದಾರೆ. ಕುಮಾರಣ್ಣ ದೊಡ್ಡವರು ಲೀಡ್ ಮಾಡ್ತಿದ್ದಾರೆ. ದೊಡ್ಡವರು ಕುಮಾರಣ್ಣವರು ಇದು ರಾಮ ಮಂದಿರ ಆದಮೇಲೆ ಎಲ್ಲ ನಮ್ಮ ಬಿ ಜೆ ಪಿ ಮುಖಂಡರುಗಳು ಹಾಗೂ ಬಿ ಜೆ ಪಿಯ ಹೈಕಮಾಂಡ್ ಅವರೆಲ್ಲರೂ ಒಂದು ಒಂದನ್ನ ಕರೆದು ಒಂದು ಕ್ಲೋಸ್ ಡೋರ್ ಮೀಟಿಂಗ್ ಮಾಡಿ ಸೀಟಿನ ಹಂಚಿಕೆ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಹೇಳಿದ್ದಾರೆ. ಈಗ ನಿನ್ನೆ ಮೊನ್ನೆ ರಾಮ ಮಂದಿರದ ಇದೆಲ್ಲ ಮುಗಿದಿದೆ. ಸೊ ಹಾಗಾಗಿ ಇದೆಲ್ಲ ಮುಗಿದ ನಂತರ ಈ ವಾರದಲ್ಲೋ ಇಲ್ಲ ಇನ್ ಇನ್ನೊಂದು ಹತ್ತು ದಿನದೊಳಗಡೆ ಮೀಟಿಂಗ್ನ ಕರೆದು ಅದನ್ನು ಸಂಪೂರ್ಣವಾಗಿ ನಿರ್ಧಾರ ಮಾಡಿ ಅದನ್ನು ತಿಳಿಸೋಂಥ ಕೆಲಸ ಮಾಡಿ. ನಿನ್ನೆ ನಾನು ಹುಬ್ಳಿಗೆ ಹೋಗಿದ್ದು ಕಾರಣ ಏನಂದರೆ, ರೈಲ್ವೆ ಹಲವಾರು ಪ್ರಾಜೆಕ್ಟ್ಸ್ಗಳನ್ನ ಏನು ಕ್ಲಾರಿಟಿ ತಗೊಳ್ಬೇಕಾಗಿತ್ತು, ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು ಜಿ ಎಮ್ ಅವ್ರ ಮುಖಾಂತರ. ಅದನ್ನು ಮಾಡೋ ಅಂಥ ಕೆಲಸ ಮಾಡಿದ್ವಿ. ನನ್ನ ಪ್ರಕಾರ ಮೀಟಿಂಗ್ ಭಾಳ ಯಶಸ್ವಿಯಾಗಿ ನಡೆಯೋಂಥ ಕೆಲಸ ಆಯಿತು. ಇವತ್ತು ನಾವು ಏನೇನೋ ಅಜೆಂಡಾ ಇಟ್ಕೊಂಡು ಹೋಗಿದ್ವಿ ಅವಕ್ಕೆಲ್ಲದಕ್ಕೂ ಕೂಡ ಮಾ ಅವನು ಒಂದು ಶಕ್ತಿ ತುಂಬ ಅಂತ ಕೆಲಸನ ಅವರು ಮಾಡಿದ್ದಾರೆ. ಈಗಾಗಲೇ ಸೋಲಾಪುರ್ ಸ್ಟೇಷನ್ನು, ಸೋಲಾಪುರ್ ಟ್ರಾ ಟ್ರೈನು ಚಂದ್ರಪಟ್ಟಣದಲ್ಲಿ ನಿಲ್ಲಬೇಕು ಅಂತೇಳಿ ಭಾಳದಿಂದ ಆ ಭಾಗದ ಜನಕ್ಕೆ ಕೂಗಿತ್ತು. ಇವತ್ತಾಗಲೇ ಅದಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೋಲಾಪುರ್ ಟ್ರೈನ್ನ ಚಂದ್ರಪಟ್ಟಣಕ್ಕೆ ನಿಲ್ಲಿಸೋ ಅಂತ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಹಾಗೂ ಮೊಸಳೆ ಹೊಸಳ್ಳಿಯಲ್ಲಿ ಟ್ರೈನ್ ಆಲ್ಟ್ ಟ್ರೈನ್ ಸ್ಟೇಷನ್ ಇತ್ತು, ಅಲ್ಲಿ ಆಲ್ಟ್ ಆಗ್ತಿಲ್ಲ ಅನ್ನೋದೊಂದಿತ್ತು. ಅದು ಕೂಡ ಆಲ್ಟ್ ಸ್ಟೇಷನ್ ಆಗಿ ಡಿಕ್ಲೇರ್ ಮಾಡಿ ನಿನ್ನೆನೇ ಆರ್ಡರ್ ಆಯಿತು, ಆಲ್ಟ್ ಸ್ಟೇಷನ್ ಡಿಕ್ಲೇರ್ ಮಾಡಿದ್ದಾರೆ. ಮತ್ತು ಹೊಸ ಸ್ಟೇಷನ್ ನಿರ್ಮಾಣಕ್ಕೆ ಸುಮಾರು ಎರಡೂವರೆ ಕೋಟಿ ರೂಪಾಯಿ ದುಡ್ಡು ಕೂಡ ಕೊಡೋ ಅಂಥ ಕೆಲಸನ ಮಾಡಿದ್ದಾರೆ. ಇನ್ನು ಅಂಗ್ರಳ್ಳಿದು ಭಾಳಷ್ಟು ನಮ್ಮ ಮಾಧ್ಯಮ ಮಿತ್ರರು ಭಾಳಷ್ಟು ಜನ ಇದ್ರ ಬಗ್ಗೆ ಚರ್ಚೆ ಮಾಡೋ ಅಂಥ ಕೆಲಸನ ಮಾಡಿದರೆ. ಈಗಾಗಲೇ ಆರರಿಂದ ಏಳು ತಿಂಗಳು ನಾವು ಡೆಡ್ಲೈನ್ ಕೊಡೋಂಥ ಕೆಲಸ ಮಾಡಿ ಅದನ್ನು ಕಂಪ್ಲೀಟ್ ಮಾಡೋ ಅಂಥ ಕೆಲಸ ಮಾಡಿದ್ದಾರೆ. ಅಲ್ಲಿವರೆಗೂ ಈಗ ಸುತ್ತಳಕೆಯಲ್ಲಿ ಹೋಗ್ಬೇಕಾಗಿತ್ತು. ಸುಮಾರು ಏನಂದರೆ ನನ್ನ ಪ್ರಕಾರ ಒಂದು ಹದಿನಾಲ್ಕು ಹದಿನೈದು ಕಿಲೋಮೀಟ್ರ್ ಬಳಸಿ ಹೋಗ್ಬೇಕಾಯ್ತು ಹೊಳೆನರಸೀಪುರಕ್ಕೆ ಹೋಗ್ಬೇಕು ಅಂದರೆ. ಈಗ ಹಾಗಾಗಿ ಅದನ್ನು ಈಗ ಪಕ್ಕದಲ್ಲೇ ಗೇಟ್ ಏನಿತ್ತು, ಮೊದಲು ಎಕ್ಸಿಸ್ಟಿಂಗ್ ಗೇಟ್ ಏನಿತ್ತು ಅದನ್ನು ಓಪನ್ ಮಾಡಿ ಸೈಡಲ್ಲಿ ಚಾಲನೆ ರಸ್ತೆಗೆ ಚಾಲನೆ ಕೊಡೋದಕ್ಕೋಸ್ಕರ ಅದನ್ನು ಮಾಡಿಸೋಂಥ ಕೆಲಸನೂ ಮಾಡಿದ್ದೀವಿ. ಅದಲ್ಲದೆ ಇವಾಗ ವಂದೇ ಭಾರತ್ ವಂದೇ ಭಾರತ್ ಇವಾಗಲೇ ನೆಕ್ಸ್ಟು ನೆಕ್ಸ್ಟ್ ಫೇಸಲ್ಲಿ ಬ್ಯಾಂಗ್ಳೂರ್ ಟು ಮ್ಯಾಂಗ್ಳೂರ್ ಬಿಡ್ತಾ ಇದ್ದಾರೆ. ಅದರಲ್ಲಿ ಹಾಸನ್ಗೆ ಸ್ಟೇಷನ್ಗೆ ಸ್ಟಾಪ್ ಕೊಡೋ ಅಂಥ ಕೆಲಸನೂ ಆಗಬೇಕು ಅಂತ ಹೇಳಿ ಮನವಿ ಮಾಡಿದ್ವಿ, ಅದನ್ನು ಕೂಡ ಕನ್ಸಿಡರ್ ಮಾಡಿದ್ದಾರೆ. ಇನ್ನು ಹುಬ್ಳಿದು, ಹುಬ್ಳಿ ಅಂದರೆ ಧಾರವಾಡ, ಹುಬ್ಳಿ, ದಾವಣಗೆರೆ ಮತ್ತು ಇನ್ನೆಲ್ಲೂ ಸ್ಟಾಪ್ ಇಲ್ಲ, ಬ್ಯಾಂಗ್ಳೂರ್ ಸ್ಟಾಪ್ ಇತ್ತು. ಬ್ಯಾಂಗ್ಳೂರ್ ಯಶವಂತಪುರ ಮತ್ತು ಜಂಕ್ಷನ್ ಸ್ಟೇಷನಲ್ಲಿ ಸ್ಟಾಪ್ ಇತ್ತು. ಈಗ ಅದನ್ನು ಅರಸೀಕೆರೆಯಲ್ಲಿ ಕೊಡಬೇಕು. ಅರಸೀಕೆರೆಯಲ್ಲಿ ಕೊಟ್ಟರೆ ಇದು ಕೇವಲ ಬರೀ ಒಂದು ತಾಲೂಕಿಗೆ ಅನುಕೂಲ ಆಗಲ್ಲ, ನಾಲ್ಕೈದು ನಾಲ್ಕು ತಾಲೂಕು ಅನುಕೂಲ ಆಗುತ್ತೆ ಅಂತ ಹೇಳಿ ನಿನ್ನೆ ಮಾಹಿತಿನೂ ಕೊಡೋಂಥ ಕೆಲಸನ ಮಾಡಿದೆ. ಅದನ್ನು ಕೂಡ ನಾವು ಕನ್ಸಿಡರ್ ಮಾಡ್ತೀವಿ, ಅದು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಹಾಸನ್ ಆರೋಪಿದು ಈಗ ಎರಡನೇ ಲೈನ್ ನಡಿಬೇಕಾಗಿತ್ತು, ಬ್ರಿಡ್ಜ್ ಆಗಬೇಕಾಗಿತ್ತು. ಅದು ನಲವತ್ತೆಂಟು ಕೋಟಿ ರಾಜ್ಯ ಸರ್ಕಾರ ಕೊಡಬೇಕಾಗಿತ್ತು. ಎಮ್ ಒ ಯು ಪ್ರಕಾರ ರಾಜ್ಯ ಸರ್ಕಾರ ದುಡ್ಡು ಕೊಡಬೇಕಾಗಿತ್ತು. ಆದರೆ ಈಗ ರಾಜ್ಯ ಸರ್ಕಾರ ಡಿಕ್ಲೈನ್ ಮಾಡಿ ದುಡ್ಡು ಕೊಡಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ನಾವು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಾಗ ಮಂತ್ರಿಯವರು ನಮಗೊಂದು ವಿಶ್ವಾಸ, ಒಂದು ಭರವಸೆ ಕೊಟ್ಟಿದ್ರು. ನಮ್ಮ ಕೇಂದ್ರ ಮಂತ್ರಿಯವರು ಅಶ್ವಿನ್ ಜಿ ಅವರು ನಮಗೊಂದು ಭರವಸೆ ಕೊಟ್ಟಿದ್ರು, ನಾನೇ ಅದನ್ನು ಸಂಪೂರ್ಣ ಹಣನ ತರಿಸ್ತೀನಿ ಅಂತ. ಹಾಗಾಗಿ ಅದನ್ನು ಒಪ್ಕೊಂಡು ಒಪ್ಕೊಂಡು ಈಗ ನಲವತ್ತೆಂಟು ಕೋಟಿನೂ ಕೂಡ ಕೊಡೋಂಥ ಕೆಲಸನ ಮಾಡಿ ಅದನ್ನು ಶೀಘ್ರದಲ್ಲೇ ಓಪನ್ ಮಾಡೋ ಅಂಥ ಕೆಲಸ ಮಾಡ್ತೀವಿ. ಅದ್ರ ಜೊತೆಗೆ ಆ ವರ್ಕು ಕೂಡ ಪ್ರಾರಂಭ ಮಾಡೋ ಅಂಥ ಕೆಲಸನ ಮಾಡ್ತೀವಿ ಅಂತ ತಿಳ್ಸೋಕೆ ಇಷ್ಟಪಡ್ತೀನಿ.